Hello everyone, welcome back to my daily cooking vlogs. ಇವತ್ತಿನ ದಿನದಲ್ಲಿ ನಾನು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯೂಶ್ವಲಿ ಬಿಸಿಬೇಳೆಬಾತ್ ಅಂದರೆ ಕೆಲವೊಬ್ಬರು ಒಟ್ಟಿಗೆ ಎಲ್ಲ ಮಸಾಲೆನೂ ಹಾಕಿ ಮಾಡಿಬಿಡ್ತಾರೆ, ಆಮೇಲೆ ಒಗ್ಗರಣೆ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ, ಹೋಟೆಲ್ ಸ್ಟೈಲ್ನಲ್ಲೇ ಇರುತ್ತೆ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಜಾಸ್ತಿ ಜನ ಇರೋದ್ರಿಂದ. ಅರ್ಧ ಕಪ್ ಆಗೋಷ್ಟು ತೊಗರಿಬೇಳೆಗೆ 1.5 ಕಪ್ ಆಗೋಷ್ಟು ರೈಸು ಮತ್ತು ಒಂದು 2 ಸ್ಪೂನ್ ಆಗೋಷ್ಟು ಮಾತ್ರ ಹೆಸರು ಬೇಳೆನ ಹಾಕಿ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ಇನ್ಸ್ಟಾಪಾಟ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗಾದ್ರೂ ಸಹ ನೀವು ಹಾಕ್ಕೋಬೋದು. ಹಾಗೆಯೇ ಇದಕ್ಕೆ ಸುಮಾರು ಒಂದು 2 ಕಪ್ ಆಗುವಷ್ಟು ಮಿಕ್ಸ್ಡ್ ತರಕಾರಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್, ಬೀನ್ಸು, ನೆನೆಸಿಟ್ಕೊಂಡಿದ್ದಂಥ ಒಣ ಬಟಾಣಿ ಮತ್ತು ಆಲೂಗೆಡ್ಡೆ, ಗೆಡ್ಡೆ ಕೋಸಿದ್ರೆ ಅದನ್ನು ಸಹ ಹಾಕೋಬೋದು. ಜೊತೆಗೆ ಒಂದು ಹಿಡಿ ಆಗೋಷ್ಟು ಕಡಲೆ ಬೀಜ, ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿನ ಸಹ ಹಾಕಿ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಎಷ್ಟು ಬೇಕು ಅಂತ ಅಂದರೆ, ಈಗ ನಾವು 1.5 ಕಪ್ ಅಳತೆ ರೈಸ್ಗೆ 3 ಕಪ್ ಅಳತೆ ನೀರನ್ನು ಸೇರಿಸ್ತಾ ಇದ್ದೀನಿ ರೈಸ್ಗೆ. ರೈಸ್ಗೆ ನಾರ್ಮಲಾಗಿ 1 to double ನಾವು ಹೇಗೆ ನೀರು ಹಾಕೋತೀವಿ ಹಾಗೆಯೇ. ಅರ್ಧ ಕಪ್ ಬೇಳೆ ಹಾಕಿದ್ದೀವಲ್ವ, ಬೇಳೆ ಮತ್ತು ಹೆಸರು ಬೇಳೆಗೆ ಸೇರಿಸಿ 1 ಕಪ್ಪು, ಹೆಸರುಬೇಳೆ 2 ಸ್ಪೂನ್ ಅಲ್ವಾ ಹಾಕಿರೋದು, ಹಾಗಾಗಿ ಅದಕ್ಕೆ 1 ಕಪ್ಪು ಮತ್ತು ಈ ತರಕಾರಿಗಳಿಗೆ 1 ಕಪ್ಪು ಅನ್ನೋ ರೀತಿಯಲ್ಲಿ 5 ಕಪ್ ಆಗುವಷ್ಟು ನೀರನ್ನು ನಾನು ಸೇರಿಸಿದ್ದೀನಿ. ಇದಕ್ಕೇನು ಉಪ್ಪೆಲ್ಲ ಏನೂ ಹಾಕೋದು ಬೇಡ, ಜಸ್ಟ್ ಲಿಡ್ನ ಕ್ಲೋಸ್ ಮಾಡಿ ನೀವು ಒಂದು ವಿಸಲ್ ಆದರೂ ತೊಗೋಬೋದು. ಇಲ್ಲಿ ನಾನು ಟೈಮರ್ ಸೆಟ್ ಮಾಡ್ತಾಯಿದ್ದೀನಿ, ರೈಸ್ ಅನ್ನೋದಕ್ಕೆ ಸೆಟ್ ಮಾಡಿ ಇಡ್ತಾಯಿದ್ದೀನಿ. ಅದು ಸೆಟ್ ಆಗೋಷ್ಟರಲ್ಲಿ ಬಿಸಿಬೇಳೆಬಾತ್ಗೆ ಸೈಡ್ನಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಎಣ್ಣೆಗೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಒಂದು 2ರಿಂದ 3 ಆಗುವಷ್ಟು ಒಣಮೆಣಸಿನ್ಕಾಯಿ ಮತ್ತು ಇಂಗು. ಮೇಯ್ನ್ ಇಂಗು, ಇಂಗಿನ ಘಮ ಚೆನ್ನಾಗಿ ಬರಬೇಕು ಬಿಸಿಬೇಳೆಬಾತ್ನಲ್ಲಿ, ಆವಾಗ ಚೆನ್ನಾಗಾಗುತ್ತೆ. ಇವಿಷ್ಟನ್ನು ಹಾಕಿದ ನಂತರ ಒಂದು ಸ್ವಲ್ಪ ಕರಿಬೇವೆಲ್ಲ ಚಿಟಪಟ ಅಂತ ಚಿಟ್ಕುಟ್ಟಿದ ನಂತರ ಇದಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಟೊಮ್ಯಾಟೊ ಇವು ಮೂರನ್ನು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ಬೇಕಂದರೆ ನೀವು ಈರುಳ್ಳಿ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮು, ಅದು ಫ್ರೈ ಆದಮೇಲೆ ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು 2-2 ನಿಮಿಷ ಫ್ರೈ ಮಾಡಿ ಹಾಕ್ಕೋಬೋದು. ಒಟ್ಟಿಗೆ ಹಾಕ್ಕೊಂಡ್ರೂ ಚೆನ್ನಾಗಿ ಒಟ್ಟಿಗೆ ಬೆಂದೋಗ್ಬಿಡುತ್ತೆ, ಅದಕ್ಕೆ ಅಂತ ಟೈಮ್ ಏನು ವೇಸ್ಟ್ ಮಾಡೋ ಹಾಗಿಲ್ಲ. ಸೊ ಈ ರೀತಿ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 4-5 ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು, ಚೆನ್ನಾಗಿ ಅದು ಟೊಮ್ಯಾಟೊನೂ ಸಾಫ್ಟಾಗಿರುತ್ತೆ, ಅಷ್ಟರಲ್ಲಿ ಕ್ಯಾಪ್ಸಿಕಮ್ನು ಸಹ ಚೆನ್ನಾಗಿ ಫ್ರೈ ಆಗಿರುತ್ತೆ, ಈರುಳ್ಳಿ ಅಂತೂ ಬೇಗನೆ ಆಗಿಬಿಡುತ್ತೆ. ಇದು ಮಾಡೋ ಅಷ್ಟರಲ್ಲಿ ಈ ಕಡೆ ಕುಕ್ಕರ್ ಸಹ ನಾನು ಪ್ರೆಷರ್ ಹೋಗಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು 3-4 ಮಿನಿಟ್ಸ್ ಆದ ನಂತರ ಇದು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಎಲ್ಲ ಚೆನ್ನಾಗಿ ಸಾಫ್ಟಾಗಿದೆ. ಇವಾಗ ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಇನ್ಸ್ಟೆಂಟಾಗಿ ಸಿಗುತ್ತಲ್ಲ ಪ್ಯಾಕೆಟ್ ಬಿಸಿಬೇಳೆಬಾತ್ ಪೌಡರು, ಅದನ್ನು ಸೇರಿಸಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಎಷ್ಟೇ ನೀರು ಹಾಕಿದ್ರೂ ಬಿಸಿಬೇಳೆಬಾತ್ಗೆ ಜಾಸ್ತಿನೇ ಆಗುತ್ತೆ, ಅಂದರೆ ಇನ್ನೂ ಜಾಸ್ತಿ ಹಾಕಬೇಕಾಗತ್ತೆ. ಸೊ ಇದಕ್ಕೂ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಒಂದು 2 ಕುದಿ ಬರೋವರೆಗೆ ಕುದಿಸ್ಕೊಂಡ್ರೆ ಸಾಕು. ಆನಂತರ ಇದಕ್ಕೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀವಲ್ವ, ಚೆನ್ನಾಗಿ ಬೇಯುತ್ತೆ ಇದರಲ್ಲೇ.
ಸೊ ನೋಡಿ, ಅರಿಶಿನ ಎಲ್ಲ ಹಾಕಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ತರಕಾರಿಗಳ ಜೊತೆಗೆ ಅಕ್ಕಿನೂ. ಸೊ ಇದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಕಡೆ ನಾವು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ ಬಿಸಿಬೇಳೆಭಾತ್ಗೆ, ಟೊಮ್ಯಾಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಅದನ್ನೆಲ್ಲ ಸೇರಿಸ್ಬಿಟ್ಟು ಆ ಪಾತ್ರೆಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ನೀರು, ಏಕೆಂದರೆ ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡಿದ್ದೀನಿ, ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ತುಂಬ ತೆಳುವಾಗೂ ಆಗಬಾರ್ದು, ತುಂಬ ಗಟ್ಟಿಯಾಗೂ ಆಗಬಾರ್ದು. ಸೊ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕಂತ ಅಂದರೆ ನೀವು ಪಕ್ಕ ಒಂದು ಸ್ವಲ್ಪ ಬಿಸಿ ನೀರನ್ನು ಇಟ್ಕೊಂಡಿರಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಬಿಸಿ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ಬಟ್ ಇಲ್ಲಿ ಕರೆಕ್ಟಾಗಿ ನಾನು ಹಾಕಿದ್ದೀನಿ ನೀರು, ಹಾಗಾಗಿ ಎಕ್ಸ್ಟ್ರಾ ನೀರನ್ನು ಹಾಕಿಲ್ಲ. ಒಂದು ಪೀಸ್ ಆಗುವಷ್ಟು ಬೆಲ್ಲನೂ ಸಹ ಮಿಕ್ಸ್ ಮಾಡಿದ್ದೀನಿ. ಬಿಸಿಬೇಳೆಭಾತ್ಗೆ ಬೆಲ್ಲ, ಇಂಗು ಇವೆಲ್ಲ ಹಾಕಲೇಬೇಕು. ಹುಳಿಗೆ ನಾನಿಲ್ಲಿ ಹುಳಿ ಟೊಮೆಟೊ ಯೂಸ್ ಮಾಡಿದ್ದೀನಿ, 3 ಟೊಮೆಟೊ, ಹಾಗಾಗಿ ಹುಣಸೆ ಹುಳಿನ ಹಾಕಿಲ್ಲ. ನೀವೇನಾದರೂ ಆ್ಯಪಲ್ ಟೊಮೆಟೊ ಅಥವಾ ಜಾಮ್ ಟೊಮೆಟೊ ಯೂಸ್ ಮಾಡಿದರೆ ಒಂದು ಕಾಲು ಕಪ್ಪು ಅಥವಾ ಒಂದು 2 ಸ್ಪೂನ್ ಆಗುವಷ್ಟು ಹುಣಸೆ ಹುಳಿನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಕುದಿ ಬರ್ತಿದ್ದ ಹಾಗೆಯೇ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡಿದ್ರೆ ಆಯಿತು. ಬೇಕಿದ್ದಲ್ಲಿ ನೀವು ಒಣ ಕೊಬ್ಬರಿ ತುರಿನೂ ಸಹ ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಕಲರು ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಬಂದಿದೆ ಬಿಸಿಬೇಳೆಭಾತು. ಹಾಗೆಯೇ ತರಕಾರಿನೂ ಅಷ್ಟೇ ಹಾಕ್ಬೇಕಾದ್ರೆ ಜಾಸ್ತಿ ಅಂತ ಅನಿಸುತ್ತೆ, ಬಟ್ ಕರೆಕ್ಟಾಗಿ ಬಂದಿದೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಬಿಸಿಬೇಳೆಭಾತು ಹೆಸರಿಗೆ ತಕ್ಕಂತೆ ಇದು ಬಿಸಿ ಬಿಸಿಯಾಗೇ ತಿನ್ನಬೇಕು, ಆವಾಗಷ್ಟೇ ಸಖತ್ತಾಗಿರುತ್ತೆ. ನೀವೇನಾದರೂ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿ ಕಳಿಸೋದಾದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ತೆಳುವಾಗಿರೋ ಅಂಥದ್ದನ್ನು ಪ್ಯಾಕ್ ಮಾಡಿ ಕಳಿಸಿ, ಆವಾಗ ಮಧ್ಯಾಹ್ನಕ್ಕೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುತ್ತೆ.